ಹಾಯ್ ಫ್ರೆಂಡ್ಸ್, IMPANA YouTube ಚಾನಲಿಗೆ ಸ್ವಾಗತ. ಇದು ನೋಡಿ ಕಣಿಲೆ. ಕಣಿಲೆ ಈಗ ಮಳೆಗಾಲದಲ್ಲಿ ತುಂಬ ಸಿಗತ್ತೆ ಅಲ್ವಾ, ಭಾರಿ ಚೆನ್ನಾಗಿರುತ್ತೆ. ನಾವು ಈ ಕಣಿಲೆಯನ್ನು ತಂದು ನೋಡಿ, ಕಣಿಲೆಯನ್ನು ತಂದು ಹೆಚ್ಚಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಕಣಿಲೆಯನ್ನು ಹೆಚ್ಚಲಿಕ್ಕೆ ತುಂಬ ಕಷ್ಟ, ಆದರೆ ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು, ಹಾಗೆ ರುಚಿಗೆ ಸಮೇತ ಒಳ್ಳೆಯದು. ಕಣಿಲೆಯನ್ನು ಹಚ್ಚಿ 2 ದಿನ ನೀರಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ಕಣಿಲೆದು ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾನಿವತ್ತಿದ್ರದ್ದು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ತೊಗರಿಬೇಳೆಯನ್ನು ತಗೊಂಡು ಬೇಯಕ್ಕಿಟ್ಟಿದ್ದೀನಿ. ಅದರ ಜೊತೆಯೇ ನೀರಿಂದ ತೆಗೆದಿರುವಂಥ ಕಣಿಲೆಯನ್ನು ಹಾಕುವಂಥದ್ದು. ತುಂಬ ಜನರಿಗೆ ಕಣಿಲೆ ಇಷ್ಟನೇ, ಅದರದ್ದು ಬೆಲೆ ಕೂಡ ತುಂಬ ಜಾಸ್ತಿಯೇ ಇರುತ್ತೆ. ಹಳ್ಳಿಗಳಲ್ಲಿ ಇದು ಸಿಗುತ್ತದೆ. ನೋಡಿ, ಬೇಯಕ್ಕೆ ಇಡುವಂಥದ್ದು. ಬೇಯುವಾಗನೇ ಉಪ್ಪನ್ನು ಹಾಕೋದು, ಹಾಗೆ ಅರಿಶಿನ ಕೂಡ ಹಾಕೋದು. ಈ ಕಣಿಲೆಯಿಂದ ನಾವು ತುಂಬ ಬೇರೆ ಎಲ್ಲ ತಿಂಡಿಗಳನ್ನೆಲ್ಲ ಮಾಡ್ಬೋದು. ನೋಡಿ, ಸಾಂಬಾರಿಗೋಸ್ಕರ ಕೊತ್ತಂಬರಿ ಬೀಜ, ಜೀರಿಗೆ ಮತ್ತು ಕಾಳು ಮೆಣಸು ಮತ್ತು ಮೆಂತ್ಯವನ್ನು ತೊಗೊಂಡಿದ್ದೀನಿ. ಮಾಮೂಲಿ ಸಾಂಬಾರಿಗೆ ತೊಗೊಳ್ಳೋ ಹಾಗೆಯೇ ಸಾಮಾನನ್ನು ತೊಗೊಳ್ಳುವಂಥದ್ದು. ಕರಿಬೇವು ಮತ್ತು ಒಣಮೆಣಸನ್ನು ಹಾಕೋದು. ಕೆಲವರು ಸಾಂಬಾರಿಗೆ ಹೆಸರು ಕಾಳನ್ನು ಉಪಯೋಗಿಸ್ತಾರೆ. ಹಾಗೆ ದಾಲ್ಚಿನ್ನಿ ಕೂಡ ಹಾಕಿದ್ದೀನಿ. ನಾನಿಲ್ಲಿ ತೊಗರಿಬೇಳೆಯನ್ನು ಉಪಯೋಗಿಸಿದ್ದು, ಕೆಲವರು ಹೆಸರು ಕಾಳನ್ನು ಉಪಯೋಗಿಸ್ತಾರೆ. ಓಹ್, ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾಯಿದೆ ಕಣಿಲೆಯ ಸಾಂಬಾರು. ಕಣಿಲೆಯಿಂದ ಪಕೋಡ ಮಾಡ್ತಾರೆ, ಹಾಗೆ ಕಣಿಲೆಯಿಂದ ದೋಸೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ತಿರುವಿ ಆಯಿತು, ಕುದಿಲಿಕ್ಕೆ ಇಡುವ. ಕಣಿಲೆನ ತುಂಬ ಜನರು ಇಷ್ಟಪಡ್ತಾರೆ. ಹಾಗೆ ಇದು ಮಳೆಗಾಲದಲ್ಲಿ ಮಾತ್ರ ಸಿಗೋದಲ್ಲ, ಹಾಗಾಗಿ ಈ ಸಮಯದಲ್ಲಿ ಕಣಿಲೆಯನ್ನು ಎಲ್ಲರೂ ಪೇಟೆಯಿಂದ ಖರೀದಿಸ್ತಾರೆ. ತುಂಬ ಚೆನ್ನಾಗತ್ತೆ ಕಣಿಲೆಯ ಸಾಂಬಾರು. ಸ್ವಲ್ಪ ಬೆಲ್ಲವನ್ನು ಹಾಕುವಂಥದ್ದು. ಕಣಿಲೆ ಕಡಿಲಿಕ್ಕೆ ತುಂಬ ಕಷ್ಟ, ಆದರೂ ತುಂಬ ಜನರಿಗೆ ಕಣಿಲೆ ಅಂದರೆ ತುಂಬ ಪ್ರಿಯವಾಗಿರುತ್ತೆ. ಹಾಗಾಗಿ ಎಲ್ಲರೂ ಕಣಿಲೆಯನ್ನು ಉಪಯೋಗಿಸ್ತಾರೆ. ಕಣಿಲೆ ಸಾಂಬಾರು ತಯಾರಾಗಿದೆ. ನಿಮಗೂ ಸಿಕ್ಕರೆ ಮಾಡಿ. ಹಾಗೆ ಕಣಿಲೆಯ ಪಕೋಡವನ್ನು ಕೂಡ ಮಾಡ್ಬೋದು. ಇನ್ನೊಮ್ಮೆ ಕಣಿಲೆ ಪಕೋಡ ಮಾಡಿದರೆ ತೋರಿಸ್ತೀನಿ. ಧನ್ಯವಾದಗಳು.